ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತು ನಾನು ಮಾವಿನಕೊಪ್ಪದಲ್ಲಿರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಸ್ಥಾನಕ್ಕೆ ತುಂಬ ಪ್ರಸಿದ್ಧಿ ಹಾಗೆ ಪ್ರತೀತಿ ಸಹ ಇದೆ. ಇವತ್ತಿನ ವಿಡಿಯೋದಲ್ಲಿ ಈ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಹಳಿಯಾಳದಿಂದ ಈ ದೇವಸ್ಥಾನಕ್ಕೆ ಬರೋದಕ್ಕೆ ಒಂದು 9 ಕಿಲೋಮೀಟರ್ ಆಗುತ್ತೆ, 15 ನಿಮಿಷ ಸಾಕಾಗುತ್ತೆ. ಇಲ್ಲಿಗೆ ನಾವು ಟೂ ವೀಲರ್ ಹಾಗೆಯೇ ಕಾರ್ ಏನು ಬೇಕಾದರೂ ತೊಗೊಂಬರ್ಬೋದು. ಮೋಸ್ಟ್ ಪ್ರಾಬಬ್ಲಿ ನಮಗೆ ಇಲ್ಲಿ ಬಸ್ಸಿನ ಫೆಸಿಲಿಟಿ ಸಹ ಇದೆ ಅನಿಸುತ್ತೆ, ನನಗೆ ಅಷ್ಟಾಗಿ ಅದರ ಬಗ್ಗೆ ಗೊತ್ತಿಲ್ಲ. ಬನ್ನಿ, ಇವತ್ತು ದೇವಸ್ಥಾನದಲ್ಲಿ ನಿಮಗೆ ದೇವರ ದರ್ಶನವನ್ನು ಮಾಡಿಸ್ತಾ ಹಾಗೆಯೇ ನನಗೆ ತಿಳಿದಿರುವಷ್ಟು ಮಾಹಿತಿಯನ್ನು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಹೋದ್ಸಲ ನಾವು ಈ ದೇವಸ್ಥಾನಕ್ಕೆ ಬಂದಾಗ ಹಾಲ್ ಏನು ಕಟ್ಟಿರಲಿಲ್ಲ, ಬಟ್ ಇವಾಗ ಎಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಆಚೆ ಸಲ ನಾವು ಬಂದಾಗ ಪೂರ್ತಿ ಜಾಗ ಖಾಲಿ ಇತ್ತು. ಹಾಗೆಯೇ ದೇವಸ್ಥಾನದ ಜೀರ್ಣೋದ್ಧಾರ ಸಹ ಮಾಡ್ತಾಯಿದ್ರು. ಮುಂದ್ಗಡೆ ಕೆರೆ ಸಹ ಇರೋದ್ರಿಂದ ಒಂದು ಒಳ್ಳೆ ವ್ಯೂ ಪಾಯಿಂಟ್. ನಾವು ಸಂಜೆ ಟೈಮಲ್ಲಿ ಬಂದರೆ, ಶನಿವಾರದ ದಿವಸ ಸಿಕ್ಕಾಪಟ್ಟೆ ರಶ್ ಇರುತ್ತೆ ದೇವಸ್ಥಾನ. ಹಾಗೆ ನಾವು ಕಾರ್ತಿಕ ಮಾಸದಲ್ಲಿ ಹೋಗಿರೋದ್ರಿಂದ ತುಂಬ ಜನ ಭಕ್ತರು ಸಹ ಬಂದಿದ್ದರು. ಇನ್ನು ಕಾರ್ತಿಕ ಮಾಸದಲ್ಲಿ ದೀಪಗಳನ್ನೆಲ್ಲ ಹಚ್ಚಿ ಅಲಂಕಾರ ಮಾಡಿ ಪೂಜೆಯನ್ನು ಮಾಡ್ತಾರೆ. ಎಲ್ಲರೂ ಸಹ ಪೂಜೆ ಮಾಡಲಿಕ್ಕೆ ದೀಪಗಳನ್ನೆಲ್ಲ ಸಹ ರೆಡಿ ಮಾಡ್ತಾಯಿದ್ರು. ಹಾಗೆಯೇ ಮಕ್ಕಳೆಲ್ಲರೂ ಕೂಡ ಭಜನೆಯನ್ನು ಸಹ ಮಾಡ್ತಾಯಿದ್ರು. ಈ ದೇವಸ್ಥಾನಕ್ಕೆ 900 ವರ್ಷದ ಇತಿಹಾಸ ಸಹ ಇದೆ. ಕದಂಬರ ಕಾಲದಲ್ಲಿ ಕಟ್ಟಿರುವಂತಹ ದೇವಸ್ಥಾನ ಇದು. ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಸ್ವಲ್ಪ ಪಾರ್ಕಿಂಗಿಗೆ ರೋಡ್ ಮೇಲೆ ನಾವು ಪಾರ್ಕ್ ಮಾಡಬೇಕಾಗತ್ತೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ಪಾರ್ಕಿಂಗ್ ಮಾಡಲಿಕ್ಕೆ ತುಂಬ ದೊಡ್ಡದಾಗಿರುವಂತಹ ಜಾಗ ಇದೆ ಅಂತ ಹೇಳಿದೆ. ಬಟ್ ಈ ಸಲ ಏನು ಅಂತಂದರೆ ಮರಳು ಜಲ್ಲಿಕಲ್ಲೆಲ್ಲ ಹಾಕಿದಾರಲ್ಲ, ಗಾಡಿಯನ್ನು ನಾವು ತರಲಿಕ್ಕೆ ಆಗೋದಿಲ್ಲ. ನಾವು ರೋಡಲ್ಲೇ, ಅಂದರೆ ಮೇನ್ ರೋಡಲ್ಲೇ ನಾವು ಪಾರ್ಕ್ ಮಾಡಬೇಕಾಗತ್ತೆ. ನೀವು ಫ್ಯಾಮಿಲಿಯವ್ರನ್ನೆಲ್ಲ ಕರ್ಕೊಂಡು ಬಂದು ಒಂದು ಒಳ್ಳೆಯ ಪ್ಲೇಸಿಗೆ, ದೇವಸ್ಥಾನಕ್ಕೆ ಬರಬೇಕು ಅಂತ ಅಂದರೆ ಮಾವಿನಕೊಪ್ಪ ಹನುಮಂತನ ದೇವಸ್ಥಾನಕ್ಕೆ ಬರ್ಬೋದು. ಶನಿವಾರ ದಿವಸ ಮಾತ್ರ ಕ್ರೌಡ್ ಇರುತ್ತೆ. ಇನ್ನು ಹಬ್ಬ ಅಥವಾ ಯುಗಾದಿ ಜಾತ್ರೆ ಸಮಯದಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಸಹ ಇರುತ್ತೆ. ಇಲ್ಲಿ ನಿಮಗೆ ಶಾಪ್ ಸಹ ಹತ್ತಿರದಲ್ಲಿ ಅವೈಲಬಲ್ ಇರೋದ್ರಿಂದ ನೀವಿಲ್ಲಿ ತೆಂಗಿನಕಾಯಿ ಆಗಿರ್ಬೋದು. ಇವಾಗ ಒಂದು ಹಾಲ್ ಸಹ ಕಟ್ಟಿರೋದ್ರಿಂದ ಅಲ್ಲೇ ನಿಮಗೆ ಪೂಜೆ ಸಾಮಾನುಗಳನ್ನ ಸಹ ಮಾರ್ತಾ ಇದ್ದಾರೆ. ಶನಿವಾರದ ದಿವಸ ಅನ್ನ ಸಂತರ್ಪಣೆ ಸಹ ಮಾಡ್ತಾ ಇದ್ದೀವಿ ಅಂತ ಹೇಳಿ ದೇವಸ್ಥಾನದ ಸಿಬ್ಬಂದಿ ಒಬ್ಬರು ಹೇಳಿದರು. ಹಾಗೆಯೇ ಮೇನ್ ರೋಡಿಂದ 1 ಕಿಲೋಮೀಟರ್ ಆಗುತ್ತೆ ನಾವು ದೇವಸ್ಥಾನಕ್ಕೆ ಬರೋಕ್ಕೆ. ತುಂಬ ಚೆನ್ನಾಗಿರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ. ಹಾಗೆಯೇ ಈ ಥರದ ಆಂಜನೇಯ ಸ್ವಾಮಿ ದೇವಸ್ಥಾನ ಎಲ್ಲೂ ಸಹ ಇಲ್ಲ. ಏನಕ್ಕೆ ಅಂತಂದರೆ ಹುತ್ತದೊಳಗೆ, ಅಂದರೆ ನಾಗಮ್ಮನ ಒಡ್ಲಲ್ಲಿ ಒಂದು ಆಂಜನೇಯ ಸ್ವಾಮಿ ಹುಟ್ಟಿದ್ದಾನೆ ಅನ್ನುವಂತಹ ಪ್ರತೀತಿ ಸಹ ಇದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಹುತ್ತ ಹಿಂದಿದೆ, ಹಾಗೆಯೇ ಆಂಜನೇಯ ಸ್ವಾಮಿ ವಿಗ್ರಹ ಮುಂದ್ಗಡೆ ಇದೆ. ದೊಡ್ಡದಾಗಿರುವಂತಹ ಆಂಜನೇಯ ಸ್ವಾಮಿ ವಿಗ್ರಹ ಇದು. ಮಳೆಗಾಲದಲ್ಲಿ ಬಂದಾಗ ನಿಮಗೆ ಇಲ್ಲಿ ಗ್ರೀನರಿ ತುಂಬ ಚೆನ್ನಾಗಿ ಕಾಣುತ್ತೆ. ಯಾಕಂತಂದರೆ ಸುತ್ತಲೂ ಸಹ ಗದ್ದೆ ಇರೋದ್ರಿಂದ ಭತ್ತ ಅಥವಾ ಕಬ್ಬುಗಳನ್ನ ಹಾಕಿರ್ತಾರೆ. ತುಂಬ ಚೆನ್ನಾಗಿ ನಿಮಗೆ ವ್ಯೂ ಸಹ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಮನಸ್ಸಿಗೆ ಕೂಡ ತುಂಬ ಸಮಾಧಾನ ಅನಿಸುತ್ತೆ. ತುಂಬ ಹೊರಗಡೆಯಿಂದ ಎಲ್ಲ ಜನರು ಬಂದು ಇಲ್ಲಿ ದೇವರ ದರ್ಶನವನ್ನು ಮಾಡಿಕೊಂಡು ಹೋಗ್ತಾರೆ ಅಂತ ಹೇಳಿದರು. ಹಾಗೆಯೇ ಈ ದೇವಸ್ಥಾನದಲ್ಲಿ ಹನುಮಂತನ ಪಾದರಕ್ಷೆಯನ್ನು ಸಹ ನಾವು ನೋಡ್ಬೋದು. ವರ್ಷಕ್ಕೆ ಒಂದ್ಸಲ ಪಾದರಕ್ಷೆಯನ್ನು ಮಾಡಿಸ್ತಾರೆ ಅಂತೆ.
ಇಲ್ಲಿನ ಪ್ರತೀತಿ ಏನು ಅಂತ ಅಂದರೆ, ಹನುಮಂತ ಇದ್ದಾರಲ್ಲ, ಅಂದರೆ ಆಂಜನೇಯ ಸ್ವಾಮಿ ರಾತ್ರಿ ಹೊತ್ತು ಈ ಪಾದರಕ್ಷೆಯನ್ನು ಹಾಕ್ಕೊಂಡು ಊರನ್ನೆಲ್ಲ ಕಾಯ್ತಾರೆ, ಕಾವಲು ಕಾಯ್ತಾರೆ, ಓಡಾಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಒಂದು ನಿದರ್ಶನ ಸಹ ಇರುತ್ತೆ. ಈಗ ಒಂದು ವರ್ಷ ಆದಮೇಲೆ ನಾವು ಆ ಚಪ್ಪಲನ್ನ ನೋಡಿದರೆ ಚಪ್ಪಲ್ ಸಹ ಸವತಿರುತ್ತಂತೆ. ಸೊ ಈ ಥರ ಒಂದು ತುಂಬ ಭಕ್ತರು ನಡ್ಕೊಳ್ಳುವಂತಹ ದೇವಸ್ಥಾನ ಇದು. ಬಹಳಷ್ಟು ಜನ ಭಕ್ತರು ಸಹ ಬರ್ತಾರೆ. ಆಂಜನೇಯನ ಮಹತ್ವ ತುಂಬ ದೊಡ್ಡದು ಇಲ್ಲಿ. ಹಾಗೆಯೇ ಭಕ್ತರು ಸಹ ಅವ್ರ ಬಾಯಲ್ಲೂ ಸಹ ನಾನು ಕೇಳಿದೆ, ನಾನು ತುಂಬ ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತೀನಿ, ನಡ್ಕೊತಾ ಇದ್ದೀನಿ. ಹಾಗೆಯೇ ನೀವು ಸ್ಟಾರ್ಟಿಂಗ್ ನಾನು ತೋರ್ಸೋದನ್ನು ಮರೆತೆ, ಬಹಳಷ್ಟು ವೆಹಿಕಲ್ ಸಹ ಬಂದಿದ್ವು. ನಾನಿಲ್ಲಿ ಒಂದು ವ್ಲಾಗ್ ಮಾಡಬೇಕಂತ ಬಂದಿರಲಿಲ್ಲ, ಜಸ್ಟ್ ಕಾರ್ತಿಕದ ಮಾಸದಲ್ಲಿ ಬಂದಿದ್ದರಿಂದ ದೀಪ ಹಚ್ಚಿ ಹೋಗೋಣ ಅಂತ ಅಂದ್ಕೊಂಬಂದ್ವಿ. ಬಟ್ ಏನಂದರೆ ಕನ್ಸ್ಟ್ರಕ್ಷನ್ ಸಹ ಆಗ್ತಾ ಇರೋದ್ರಿಂದ ಲಾಸ್ಟ್ ವ್ಲಾಗಲ್ಲಿ ನಾನು ಅದು ಯಾವುದೂ ತೋರಿಸಿರ್ಲಿಲ್ಲ. ಹಾಗಾಗಿ ಡೀಟೇಲಾಗಿ ವಿಡಿಯೋವನ್ನು ಮತ್ತೆ ಕಂಟಿನ್ಯೂ ಮಾಡೋಣ ಅಂತೇಳಿ ತೊಗೊಂಡೆ. ಹಾಗಾಗಿ ಹೊರಗಡೆ ಸ್ವಲ್ಪ ಕ್ರೌಡ್ ಹೆಚ್ಚಾಗೇ ಇತ್ತು, ಪಾರ್ಕಿಂಗ್ ಮಾಡಲಿಕ್ಕೆಲ್ಲ ಸ್ವಲ್ಪ ಅಸ್ತವ್ಯಸ್ತ ಇದೆ ಸದ್ಯಕ್ಕೆ.
ಬನವಾಸಿ ಕದಂಬರಿ ಬಂದಿದ್ರು, ವ್ಯಾಸರಾಯರು ಸ್ಥಾಪನೆ ಮಾಡಿದ್ರು. ಕರ್ನಾಟಕದೊಳಗೆ ಹಲವಾರು ದೇವಸ್ಥಾನವನ್ನು ವ್ಯಾಸರಾಯರು ಸ್ಥಾಪನೆ ಮಾಡ್ಯಾರ. ಅದರೊಳಗೆ ಇದರಿಂದ ಅವ್ರದ್ದು ಶ್ರೇಷ್ಠವಾದ ಹನುಮಂತ. ಇದು ಭೂಲೋಕದೊಳಗೆ ಎಲ್ಲಿ ಸಿಗುವುದಿಲ್ಲ, ಯಾಕಂದ್ರೆ ಹುಟ್ಟಿನಾಗ ಐತೆ. ಈಗ ನಿಮ್ಮೂರೊಳಗೂ ಹನುಮಂತ ದೇವರು ಬಂಗಾರದ ಐತೆ, ಬೆಳ್ಳಿ ಒಳಗೆ ಐತೆ. ಆದರೆ ಇದು ಮಾವಿನಕೊಪ್ಪದ ಹನುಮಂತ ವಿಶೇಷವಾಗಿ ಹುತ್ತಿನಾಗ ಐತೆ. ಅದಕ್ಕೆ ನಾಗದೇವತೆ ಮಡಿಲೊಳಗೆ ಇರೋದ್ರಿಂದ ಇಡೀ ಭೂಲೋಕದೊಳಗೆ ಮತ್ತು ಭಾರತ ದೇಶದೊಳಗೆ ಅತಿ ಶ್ರೇಷ್ಠವಾದ ಹನುಮಂತ ಅಂತೇಳಿ ನಮಗೆ ನಂಬಿಕೆ ಇದೆ. ಇದನ್ನು ಕದಂಬರ ಅರಸರು ಬನವಾಸಿಯಿಂದ ಅವರ ಆಡಳಿತ ಇದ್ದಾಗ ಮಾಡಿದ್ರು. ಇದು ವ್ಯಾಸರಾಯರ ಸ್ಥಾಪನೆ ಇದು.
ಉಗಾದಿ ಪಾಡ್ಯ ದಿವಸ ವರ್ಷಕ್ಕೊಮ್ಮೆ ಜಾತ್ರೆ ಇರ್ತದೆ. ಅಗ್ನಿ ಪ್ರವೇಶ ಮಾಡೋದು ಬೆಳಿಗ್ಗೆ ಎದ್ದು ಜಾತ್ರೆ ಮುಗಿಸಿದ ನಂತರ ಇದು ವಿಶೇಷ ಕಾರ್ಯಕ್ರಮ. ಹೋಗುಳಿ ಆಡೋದು, ಇದು ಸಂಚಾರಿ ಹನುಮಂತ ಅಂತೇಳಿ ಪಾದರಕ್ಷೆನ ಮಾಡಿದ್ದೀವಿ.
ಸಂಚಾರಿ ಹನುಮಂತ ಅಂದ್ರೆ ಏನು?
ರಾತ್ರಿ ಅಡ್ಡಾಡ್ತಾರೆ. ಒಂದು 50,000 ಖರ್ಚು ಮಾಡಿ ಪಾದರಕ್ಷೆ ಮಾಡಿಸಿರ್ತೀವಿ.
ಎಲ್ಲಿಂದ ಬರುತ್ತಾ ಪಾದರಕ್ಷೆ?
ಅಲ್ಲೇ ಐತಾರೆ, ವಿಡಿಯೋ ಮಾಡ್ಯಾರ, ಅಲ್ಲೇ ಐತೆ.
ಅಂದ್ರೆ ಎಲ್ಲಿಂದ ತರಿಸ್ತೀರಿ? ಎಲ್ಲಿ ಇಲ್ಲೇ ಮಾಡಿ?
ಇಲ್ಲೇ ಮಾಡಿಸ್ತೀವಿ.
ಇಲ್ಲೇ ಮಾಡಿಸ್ತೀರಾ?
ಇಲ್ಲೇ ಐದಳ್ಳಿ ಹರಿಜನರನ್ನು ಕೂಡಿಸಿ, ಎಲ್ಲ ಪಂಚರು ಕೂಡಿಸಿ, ಅಂದ್ರೆ ಇಲ್ಲೇ 50,000 ರೂಪಾಯಿ ಖರ್ಚು ಬರ್ತದೆ ಮಾಡಿಸಿ ಮೆರವಣಿಗೆಯಿಂದ ಇಲ್ಲಿ ಹನುಮಂತನ ಗುಡಿ ತೊಗೊಂಬರ್ತೀವಿ. ತೊಗೊಂಡು ಬಂದ ನಂತರ ಅದು ಒಂದು ವಿಶಿಷ್ಟವಾದ ಕಾರ್ಯಕ್ರಮ ರೀ. ಆ ಪಾದರಕ್ಷೆ ಮಹಿಮೆ ಏನಂತ ಹೇಳಿದ್ರೆ, ದೆವ್ವ, ಭೂತ, ಗಾಳಿ, ಮಾಟ, ಮಂತ್ರ ಇವು ಏನಾದರೂ ಮನುಷ್ಯ ತಗಲಿದ್ರೆ ಅದು ಬಿಟ್ಟು ಹೋಗುತ್ತೆ. ಅಂಥ ಒಂದು ವಿಶಿಷ್ಟವಾದ ಪಾದರಕ್ಷೆ ಒಳಗೆ ಅದು ಶಕ್ತಿ ಇದೆ ಹನುಮಂತರು. ಮತ್ತು ಸದಾ ವಿಜಯಶಾಲಿ ಹನುಮಾನ. ವಿಜಯನಗರ ಸಾಮ್ರಾಜ್ಯದ ವ್ಯಾಸರಾಯರು ಸ್ಥಾಪನೆ ಮಾಡಿದ್ದಕ್ಕೆ ಇದಕ್ಕೆ ವಿಜಯನಗರದ ಒಂದು ದೇವಸ್ಥಾನ ಅಂತ ಹೇಳಿ ಒಂದು ಕುರು ಅದ ರೀ. ಕದಂಬರ ಅರಸರ ಆಳ್ವಿಕೆ ಒಳಗೆ ಮಾಡಿದಾರೆ. ಅದರ ಶನಿನ ತುಳಿದ ನಂತರ ಶಿವಾರಿ ಶಿವ ಹನುಮಂತನ ರೂಪದೊಳಗೆ ಬಂದು ಶನಿ ತುಳಿತಾನೆ. ತುಳಿದ ನಂತರ, ಶನಿನ ತುಳಿದ ನಂತರ ತನ್ನ ತಾಯಿ ಹೇಳ್ತಾನೆ, ನಾವು ಶನಿನ ತುಳಿದು ವಿಜಯಶಾಲಿ ಆಗಿವಮ್ಮ ಅಂತ. ಆವಾಗ ಅಂಜನಾದೇವಿ ಹೇಳ್ತಾಳೆ, ಮಗ ನೀ ಸ್ವರ್ಗಕ್ಕೆ ಹೋಗಿ ಬಾ ಅಂತ ಹೇಳ್ತಾಳೆ. ಹನುಮಂತ ಹೋಗಿ ಬ್ರಹ್ಮ ವಿಷ್ಣು ಮಹೇಶಿ ಬೆಟ್ಟೆಗೆ ಬಾ ಒಂದು ಹೋಗಿ ಕೊಡ್ತಾನೆ. ಅವಾಗ ಒಂದು ಸುಗಂಧ ಪುಷ್ಪ ಹೂ ತೊಗೊಂಡು ನಾವು ಶನಿನ ಗೆದ್ದಿದ್ದೇವೆ ಅಂತ ಹೇಳಿ ಕೈ ಮ್ಯಾಲೆ ಮಾಡಿ ಆಶೀರ್ವಾದ ಮಾಡಿ ಸ್ವರ್ಗಕ್ಕೆ ಹೊಂಟಾಗ. ಅದಕ್ಕೆ ವಿಜಯಶಾಲಿ ಹನುಮ ವಿಶೇಷ. ಭಕ್ತರ ನಂಬಿಕೆ ಇದ್ದಾರೆ. ಯಾವ ಭಕ್ತ ಬಂದು ಬೇಡ್ಕೊಂಡ್ರು ಇಲ್ಲಿ ಒಂದು ಅಗಾಧವಾದ ಒಂದು ಶಕ್ತಿ ಕೆಲಸ ಮಾಡ್ತಾರೆ. ಅದು ತಕ್ಷಣ ಅವ್ರನ್ನ ಜಾಗೃತ ಮಾಡ್ತಾರೆ. ಮತ್ತು ಯಾರೇ ಭಕ್ತ ಬರಲಿ, ಬಡವರಿರಲಿ, ಶ್ರೀಮಂತರಿರಲಿ, ಯಾವ ಭೇದ ಭಾವ ಇಲ್ಲದೆ ಈ ದೇವಸ್ಥಾನ ನಡೀತದೆ. ಇದು ಸರ್ವಧರ್ಮದ ದೇವಸ್ಥಾನ. ಇಲ್ಲಿ ಜಾತಿ ಮತ ಭೇದ ಅಂತೂ ಇಲ್ಲ ಇಲ್ಲ ಅಂತ ಎಲ್ಲರೂ ನಡ್ಕೋತಾರೆ. ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್ಸ್ ಎಲ್ಲರೂ ನಡ್ಕೋತಾರೆ. ಅಮಾಸಿ ಹುಣ್ಣಿಮೆಗಳೆಲ್ಲ ಅನ್ನಪ್ರಸಾದ ನಡೀತದೆ. ನಿತ್ಯ ಪ್ರಸಾದ, ಸಾಧಾರಣ ಪ್ರಸಾದ ಅಂತದೆ.
ದಿನನಿತ್ಯ?
ದಿನನಿತ್ಯ ಅಲ್ಲ, ಶನಿವಾರಕ್ಕೊಮ್ಮೆ. ಆಮೇಲೆ ಎಲೆ ಪೂಜೆ, ಕುಂಕುಮ ಪೂಜೆ, ಅಭಿಷೇಕ ಇವೆಲ್ಲ ವಿಶೇಷ ಕಾರ್ಯಕ್ರಮಗಳು ಇಲ್ಲಿ. ಆಮೇಲೆ ಹೆಣ್ಮಕ್ಳು ದೀಡ್ ನಮಸ್ಕಾರ ಹಾಕ್ತಾರೆ, ಗಂಡು ಮಕ್ಕಳು ದೀಡ್ ನಮಸ್ಕಾರ ಹಾಕ್ತಾರೆ. ಮಕ್ಕಳಿಲ್ಲವ್ರು ಉಡಿ ತುಂಬ್ಕೊಂಡು ಹೋಗ್ತಾರೆ. ಸರಿ. ಆಮೇಲೆ ಕನ್ಯಾಭಾಗ್ಯ ಇಲ್ದವ್ರು ಇಲ್ಲಿ ಬಂದು ಕನ್ಯಾಭಾಗ್ಯ ಸಂಬಂಧ ಬೇಡ್ಕೋತಾರೆ, ಮದುವೆ ಆಗ್ತಾವೆ. ಅದಕ್ಕಾಗಿ ನಮ್ಮದು ಇಡೀ ಕರ್ನಾಟಕ ಅಷ್ಟಲ್ಲ, ದೇಶದ ಕೂಡ ನಂಟದ ರೀ ಮಾವಿನಕೊಪ್ಪ. 140 ಹಳ್ಳಿ, ಒಂದು ಸಣ್ಣ ಗ್ರಾಮ. ಸಣ್ಣ ಗ್ರಾಮ ಇದ್ರೂ ಇಡೀ ದೇಶದ ಕೂಡ ನಂಟದ. ಇಡೀ ದೇಶದ ಭಕ್ತರು ಬರ್ತಾರೆ ಇದಕ್ಕೆ. ದಿಲ್ಲಿಂದ ಬರ್ತಾರೆ, ಪಂಜಾಬ್ದಿಂದ ಬರ್ತಾರೆ, ಹರಿಯಾಣ ಎಲ್ಲ ಕಡೆಯಿಂದ ಇದಕ್ಕೆ ಭಕ್ತರು ಅದಾರೆ. ಸರ್ಸಾಮಾನ್ಯವಾಗಿ ಲಿಂಗಾಯತರ ಸಮಾಜದ ಸ್ವಾಮಿಗಳದ್ದು ನಂಟು ಭಾಳ ಅದ ರೀ ಈ ಗುಡಿಗೆ. ಹೆಚ್ಚಾಗಿ ಲಿಂಗಾಯತರ ಸ್ವಾಮಿಗಳು ಭಾಳ ಬರ್ತಾರೆ. ಅವ್ರು ಕೂಡ ಸಂದರ್ಭ ಸಾಕ ನಾವು ಮಾತಾಡ್ತೀವಿ, ಎಲ್ಲ ಮಾಡ್ತೀವಿ, ಅವ್ರಿಗೆ ಒಂದು ವ್ಯವಸ್ಥೆ ಮಾಡಿಕೊಡ್ತೀವಿ. ಆಮೇಲೆ ಪಂಢರಪುರ ಸಾಧು ಸಂತರು ಬರ್ತಾರೆ. ಈ ಸಿದ್ಧಾರೂಢ ಅಜ್ಜಾರ ಮುಂಡಗೋಡಿಂದ ಬರ್ತಿದ್ರು, ಅವ್ರು ತೀರ್ಕೊಂಡ್ರಿಗೆ ಅಂತ ಒಂದು ಇದೆ. ಇಲ್ಲೊಂದು ಶಕ್ತಿ ಕೇಂದ್ರ ಅಂತೇಳಿ ಕೆಲವೊಂದು ಸ್ವಾಮಿಗಳು ಇಲ್ಲಿ ಬಂದು ಮಲ್ಕೊಂಡು ಔಷಧಿಗಳನ್ನ ಮಾಡ್ಕೊಂಡು ಹೋಗ್ತಾರೆ. ಅಂತ ಒಂದು ವಹಿವಾಟು ಇಲ್ಲಿ. ಅಕ್ಕ ಮದುವೆ ಆಶ್ರಮದ ಸ್ವಾಮಿಗಳು ಬರ್ತಾರೆ. ಆಮೇಲೆ ಸಾಮಾನ್ಯವಾಗಿ ಬಡವರಲ್ಲಿ ಶ್ರೀಮಂತರು ಏನಾದರೂ ಸಣ್ಣ ಪುಟ್ಟ ಮದುವೆ ಮಾಡ್ರಂದ್ರೆ, ಮದುವೆ ಮಾಡಂತ ಹೇಳಿದ್ರೆ ನಮ್ಮದಾದ ಖರ್ಚೊಳಗೆ ಮದುವೆಗಳನ್ನ ಮಾಡಿದಂಥ ಒಂದು ಕಾರ್ಯಕ್ರಮ ಸಂದರ್ಭಗಳು ಅದಾವ.
ಇದಕ್ಕೆ ಹಾಲ್ ಕಟ್ಟಿದಾರಲ್ಲ ಇಲ್ಲಿ?
ಹಾಲ್ ಕಟ್ಟಿದ್ದದು ನಮ್ಮದು ಟೋಟಲ್ 1000 ಜನರಿಂದ ಆಗೈತೆ ಇದು. ಇದಕ್ಕೆ ದತ್ತಾದೂತರು ಅಂತ ಹೇಳಿ ಹೆಬ್ಬಳ್ಳಿ ಮಠದ ಅಜ್ಜಾರು.
ಆಮೇಲೆ ಗುರುನಾಥ್ ಅವರು, ಅಜ್ಜರ ಹೆಸರೇನು ರೀ? ಗುರುನಾಥ್ ಅವರು, ಗುರುನಾಥ್ ಇನಾಮದಾರ್ ಅವರು ಇದಕ್ಕೆ ಸಹಕಾರ ಕೊಟ್ಟರು. ಸಹಕಾರ ಕೊಡೋದ್ರಿಂದ ಮಾವಿನಕೊಪ್ಪದ ಜನತೆ ಹಾಗೂ ಸುತ್ತಮುತ್ತ ಹಳ್ಳಿ, ಹಳಿಯಾಳ, ಧಾರವಾಡ ಎಲ್ಲ ಕಡೆಯಿಂದ ಸಹಕಾರದಿಂದ ಎಲ್ಲ ಭಕ್ತರು ದೇಣಿಗೆ ಕೊಟ್ಟರು. ದೇಣಿಗೆ ಮುಖಾಂತರ ಅದನ್ನು ನಿರ್ಮಾಣ ಮಾಡಿದ್ದೀವಿ. ಇದಕ್ಕೆ ದತ್ತಾತ್ರೇಯ ಅಜ್ಜಾರ್ದು ಒಂದು ಹೆಲ್ಪ್ ಭಾಳ ಚಲೋ ಆಗ್ತದೆ. ಅದಕ್ಕಾಗಿ ಈ ದೇವಸ್ಥಾನ ಉತ್ತರ ಕರ್ನಾಟಕದೊಳಗೆ ಒಂದು ನೋಡುವಂಥ ಒಂದು ಕ್ಷೇತ್ರನ ಮಾಡ್ಬೇಕಂತ ಹೇಳಿ ಒಂದು ಆಸೆ ಅದ. ಅದು ನೋಡೋಣ, ಭಗವಂತನ ಇಚ್ಛೆ ರೀ, ಹನುಮಂತನ ಬಿಟ್ಟು ವಿಚಾರ. ಅದು ಸಾರ್ವಜನಿಕರ ಮನಸ್ಸು ಮಾಡಿದ್ರೆ ಆಗ್ತದೆ ರೀ. ಹನುಮಂತನ ಆಶೀರ್ವಾದನೂ ಬೇಕು. ಯಾಕಂದ್ರೆ ನಾವು ಮಾಡ್ತೇವೆ ಅಂದ್ರೂ ಆಗೋದಿಲ್ಲ ಅದು. ಹನುಮಂತನ ವಿಚಾರ ಬಂದಾಗ ಅದು ಆಗೇ ಆಗ್ತದೆ ಕ್ಷೇತ್ರ. ಅದು ಉತ್ತರ ಕರ್ನಾಟಕದೊಳಗೆ ಹನುಮಂತರ ಗುಡಿ ಎಲ್ಲಂದ್ರೆ ಮಾವಿನಕೊಪ್ಪಕ್ಕೆ ಬರ್ಬೇಕು ಜನ. ಆ ರೀತಿ ಮಾಡಿದ್ವಿ. ಇದನ್ನು ಭಾಳ ಅಪಾರ 50 ವರ್ಷದಿಂದ ಪ್ರಯತ್ನ ಮಾಡಿ ಬೆಳೆಸಿದ್ದೇವೆ. ಆಯ್ತಲ್ಲ, ಭಾಳ ಶ್ರಮ ಪಟ್ಟಿದ್ದೀವಿ. ಊರಿನ ಜನ ಶ್ರಮ ಅದ, ಎಲ್ಲ ಕಡೆಯಿಂದ ಮಾಡಿಕೊಂಡು ಈ ಮಟ್ಟಕ್ಕೆ ತಂದೇವೆ. ಇನ್ನೂ ದೊಡ್ಡದಾಗಲಿ ಅಂತೇಳಿ ನೀವು ವಿಡಿಯೋ ಮಾಡಿದವ್ರಿಗೂ ನಿಮಗೂ ಈ ಬಂದು ಗುಡಿ ಭಕ್ತರಿಗೆಲ್ಲ ಶುಭ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
Thanks. Ravan. ಆ ಹುಡುಗರು ಮತ್ತೆ ಕುತ್ಕೋ.